Colortherapy ಫ್ರೀ ಕೋರ್ಸ್ ಏನಿದೆ ಜನವರಿ 9ನೇ ತಾರೀಕು. ಸೊ ಈ ಕೋರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಹೇಳ್ಕೊಡ್ತೀನಿ. 200+ ಪ್ರೋಟೋಕಾಲ್ಸ್ ನ ನೀವು ಹಿಂದ್ಗಡೆ ಇವನ್ ಥಿಯರಿ ಕ್ಲಾಸ್ ಅಟೆಂಡ್ ಆಗಿದ್ರೆ ಈ ಪ್ರಾಕ್ಟಿಕಲ್ ಕ್ಲಾಸ್ ಅಟೆಂಡ್ ಆಗಿ. ಯಾಕೆ ಅಂತಂದ್ರೆ ಎಲ್ಲಾ 200 ಪ್ರೋಟೋಕಾಲ್ಸ್ ನ ನಾನು ಯಾವ ತರ ಡಿಸೈನ್ ಮಾಡಿದ್ದೀನಿ, ಪ್ರತಿಯೊಂದು ಕಲರ್ಸ್ ಆ ರಿಫ್ಲೆಕ್ಸಾಲಜಿ ಬೇಸ್ಡ್ ಇರ್ಬೋದು ಅಂಡ್ ಜಾಯಿಂಟ್ಸ್ ಬೇಸ್ಡ್ ಇರ್ಬೋದು, ಆಯುರ್ವೇದಿಕ್ ಪ್ರಿನ್ಸಿಪಲ್ ಇರ್ಬೋದು, ಏಕೆ ಕೊಟ್ಟಿದ್ದೀನಿ, ಅದರಿಂದ ಏನಾಗುತ್ತೆ, ಸೊ ಬಾಡಿನಲ್ಲಿ ವಾತ ಪಿತ್ತ ಕಫ ಮೂರನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ. ಈಗ ಎಂಟೈರ್ ಕಲರ್ ಥೆರಪಿ ನಿಂತ್ಕೊಂಡಿರೋದು ಮೂರ್ ಜಾಯಿಂಟ್ ಮೇಲೆ, ವಾತ ಜಾಯಿಂಟು, ಪಿತ್ತ ಜಾಯಿಂಟು, ಕಫ ಜಾಯಿಂಟ್. ಈ ಮೂರಲ್ಲಿ ನಾವು ಬೇರೆ ಬೇರೆ ಕಲರ್ಸ್ನ ಅಪ್ಲೈ ಮಾಡೋದ್ರಿಂದ ವಾತ ಪಿತ್ತ ಕಫನ ನಾವು ಬ್ಯಾಲೆನ್ಸ್ ಮಾಡ್ಬೋದು. ಬ್ಯಾಲೆನ್ಸ್ ಇನ್ the sense, ಕೆಲವೊಂದ್ಸತಿ ಪಿತ್ತ ಜಾಸ್ತಿ ಆಗಿರುತ್ತೆ, ಸೊ ಅದರಿಂದ ನಿಮ್ ಬಾಡಿನಲ್ಲಿ ಓವರ್ ಸೆಕ್ರೇಷನ್ಸ್ ಆಗಿರ್ಬೋದು, ಹೈಪರ್ ಆಕ್ಟಿವ್ ಆಗಿರ್ಬೋದು, ಹೈಪರ್ ಮೆಟಾಬಾಲಿಸಮ್ ಆಗಿರ್ಬೋದು, ಕೆಲವೊಂದು ಇಶ್ಯೂಸ್ ಆಗ್ತಾ ಇರುತ್ತೆ. ಅದನ್ನ ಕಡಿಮೆ ಮಾಡೋದಕ್ಕೆ ಯಾವ ಕಲರ್ಸ್ ಯೂಸ್ ಮಾಡ್ತೀವಿ ನಾವು. ಮತ್ತೆ ವಾತ ವಾಯು ನೋಡಿ, ಈ ಫಿಂಗರ್ಸ್ ನ ಮೂವ್ ಮಾಡ್ತೀನಿ ಅಂದ್ರೆ ಅತಿ ಹೆಚ್ಚು ಯಾವ್ದು ಮೂವ್ ಆಗ್ತಿರೋದು? ವಾತ. ಅತಿ ಕಡಿಮೆ ಮೂವ್ ಆಗ್ತಿರೋದು ಯಾವುದು? ಕಫ. ಸೊ ವಾತ ಅಂತಂದ್ರೇನೆ ಚಲನೆ, ಪಿತ್ತ ಅಂದ್ರೆ ಫೈರ್, ಅಂದ್ರೆ ನಿಮ್ಮ ದೇಹದ ಕಾರ್ಯಕ್ಷಮತೆನ ಕಂಟ್ರೋಲ್ ಮಾಡುತ್ತೆ, ಫಂಕ್ಷನಲ್ ಎನರ್ಜಿ. ಯಾವ್ದಾದ್ರು ಒಂದು ಆರ್ಗನ್ ನಿಮ್ಮ ದೇಹದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಇಲ್ಲ ಕೆಲಸ ಮಾಡ್ತಾ ಇಲ್ಲ, ಅದಕ್ಕೆ ಕಾರಣಕರ್ತರು ಯಾರು ಅಂದ್ರೆ ಪಿತ್ತ ಜಾಯಿಂಟ್. ಬೇರೆ ಬೇರೆ ಆರ್ಗನ್ಸ್, ಬೇರೆ ಬೇರೆ ಟಿಶ್ಯೂಸ್ ಕಂಪ್ಲೇಂಟ್ಸ್ ಇರ್ಬೋದು, ಬಟ್ ಪಿತ್ತ ಜಾಯಿಂಟ್ಸ್ ನ ಟ್ರೀಟ್ ಮಾಡೋದ್ರಿಂದ ನೀವು ನಿಮ್ಮ ದೇಹದಲ್ಲಿ ಫಂಕ್ಷನಲ್ ಎನರ್ಜಿನ ಕಂಟ್ರೋಲ್ ಮಾಡ್ಬೋದು. ಒಂದೊಂದು ಆರ್ಗನ್ಸ್ಗೂ ನಾವು ಒಂದೊಂದು ಜಾಯಿಂಟ್ಸು, ಫಿಂಗರ್ಸು, ಮೆರಿಡಿಯನ್ಸು ಅಲೋಕೇಟ್ ಮಾಡಿದಾಗ ನೀವು ಆ ಮೆರಿಡಿಯನ್ ಸಿಸ್ಟಮು, ಚಕ್ರ ಸಿಸ್ಟಮು, it's all ಪುರಾತನ ವೈದ್ಯ ಪದ್ಧತಿಯಲ್ಲಿ ಇಂಡಿಯಾದಲ್ಲೂ ಪ್ರಾಕ್ಟೀಸ್ ಮಾಡ್ತಾ ಇದ್ರು, ಚೈನಾದಲ್ಲೂ ಪ್ರಾಕ್ಟೀಸ್ ಮಾಡ್ತಿದ್ರು. ಎಂಟೈರ್ ಏಷ್ಯನ್ ಕಂಟ್ರೀಸ್ ಅಲ್ಲಿ ಈ ಒಂದು ಎನರ್ಜಿ ಬೇಸ್ಡ್ ಅಂತ ಕರಿತೀವಿ ನಾವು. ಇದನ್ನೇ ಇಂಗ್ಲಿಷ್ ಅಲ್ಲಿ ವೈಬ್ರೇಷನಲ್ ಮೆಡಿಸಿನ್ ಅಂತ ಕರೀತಾರೆ. ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಕ್ಯಾನ್ಸರ್ ಪೇಷಂಟ್ಗೆ ರೇಡಿಯೋಥೆರಪಿ ಕೊಡ್ತಾರಲ್ವಾ, ಅಲ್ಲೇನಾರು ಮೆಡಿಸಿನ್ ಕೊಡ್ತಾರ? ಇಲ್ಲ ತಾನೆ. ಮತ್ತೇನ್ ಕೊಡ್ತಾರೆ? ರೇಡಿಯೋ ವೇವ್ಸ್ ನ ಎಲ್ಲಿ ಕ್ಯಾನ್ಸರ್ ಆಗಿರುತ್ತೆ ಆ ಸೆಲ್ಸ್ ಮೇಲೆ ಬೊಂಬಾರ್ಡ್ ಮಾಡ್ತಾರೆ. ಕಾಣಿಸುತ್ತಾ ರೇಡಿಯೋ ವೇವ್ಸ್ ನಿಮ್ ಕಣ್ಣಿಗೆ? ಕಾಣಿಸಲ್ಲ ಅಲ್ವಾ? ಬಟ್ ಕ್ಯಾನ್ಸರ್ ವಾಸಿ ಆಗುತ್ತಲ್ವಾ? ಕ್ಯಾನ್ಸರ್ ಸೆಲ್ಸ್ ಎಲ್ಲ ಡೆಸ್ಟ್ರಾಯ್ ಆಗುತ್ತಲ್ವಾ? ಹೇಗಾಯ್ತು? ಆ ರೇಡಿಯೋ ವೇವ್ಸ್ ಫ್ರೀಕ್ವೆನ್ಸಿ, ಆ ಹೈ ಫ್ರೀಕ್ವೆನ್ಸಿ ಏನಿರುತ್ತೋ ಆ ರೇಡಿಯೋ ಫ್ರೀಕ್ವೆನ್ಸಿ ನಿಮ್ಮ ಕ್ಯಾನ್ಸರ್ ಸೆಲ್ಸ್ ನ ಡೆಸ್ಟ್ರಾಯ್ ಮಾಡುತ್ತೆ. ಈ ರೇಡಿಯೋ ವೇವ್ಸ್ಗಿಂತನೂ ಹೈಯೆಸ್ಟ್ ಫ್ರೀಕ್ವೆನ್ಸಿ ಇರೋದು ಕಲರ್ಸ್. ಆ ಕಲರ್ಸ್ನ ನೀವು ಮೈಕ್ರೋ ಸಿಸ್ಟಮ್ ಅಂತ ಏನ್ ಕರಿತೀವಿ, ಕಿವಿ ಆಗಿರ್ಬೋದು, ಪಾಮ್ ಆಗಿರ್ಬೋದು, ಫಿಂಗರ್ ಆಗಿರ್ಬೋದು, ಇಲ್ಲ ಫೂಟ್ ಆಗಿರ್ಬೋದು, ಈ ಮೆರಿಡಿಯನ್ ಸಿಸ್ಟಮ್ಸ್ ಮೇಲೆ ಅಪ್ಲೈ ಮಾಡಿದಾಗ ನಿಮ್ಮ ದೇಹ ತನಗೆ ತಾನೇ ಸ್ಲೋ ಆಗಿ ವಾಸಿ ಆಗ್ತಾ ಬರುತ್ತೆ. ನಮ್ಮ ಎಂಟೈರ್ ನೀವು ಈವನ್ ನಾನು ಚಿಕ್ಕ ಹುಡುಗರಿದ್ದಾಗನು ಕೆಲವೊಂದು ಹಳ್ಳಿ ಕಡೆ ಭಾಷೆನಲ್ಲಿ ಹೇಳೋರು, ಏ ದೇಹದ ಪ್ರಕೃತಿ ಕೆಡ್ಸ್ಕೊಂಡ್ಬಿಟ್ಟನಪ್ಪ ಅಂತ. ಪ್ರಕೃತಿ ಅಂದ್ರೆ ಏನು?
ನಿನ್ನ ದೇಹದಲ್ಲಿ ವಾತ, ಪಿತ್ತ, ಕಫ ಮೂರು ಬ್ಯಾಲೆನ್ಸ್ಡ್ ಆಗಿರಬೇಕು. ಅದು ಪ್ರಕೃತಿ. ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಅದು ಏನು? ವಿಕೃತಿ. ಸೊ ಒಬ್ಬೊಬ್ರದ್ದು ಒಂದೊಂದು ಬಾಡಿ ಸ್ಟ್ರಕ್ಚರ್ ಇರುತ್ತೆ. ನನ್ನ ದೇಹ ವಾತ. ನಾನು ನನ್ನ ಹೆಂಡತಿ ನಡ್ಕೊಂಡೋದ್ರೆ ನನ್ನ ಹೆಂಡತಿ ಅಲ್ಲಿ ದೂರ ಇರ್ತಾಳೆ, ನಾನು ಮುಂದೆ ಹೋಗಿರ್ತೀನಿ. ಯಾಕೆ ಹೇಳು? ಚಲನೆ ಜಾಸ್ತಿ ಇರುತ್ತೆ ವಾತಗೆ. ಕಫ, ನನ್ನ ವೈಫ್ ಕಫ, ಸ್ಲೋ, ನಿಧಾನಕ್ಕೆ, ಕಾನ್ಸ್ಟೆಂಟ್ ಆಗಿ. ಬಟ್ ತಿರುಪತಿ ಬೆಟ್ಟ ಹತ್ಬೇಕಾದ್ರೆ ನನ್ನ ಹೆಂಡತಿನೇ ಫಸ್ಟ್ ಹತ್ತಿದ್ದು. ನಾವೊಂಥರ ಮೊಲ ಥರ ಓಡಾಗಿ ನಿಂತ್ಕೊಂತೀವಿ ಎಲ್ಲ ಒಂದ್ ಕಡೆ. ಕಫದವ್ರು ಹಂಗಲ್ಲ, ಕಾನ್ಸ್ಟೆಂಟ್ ಆಗಿ ಕಂಟಿನ್ಯೂ ಆಗಿ ಕೆಲಸ ಮಾಡ್ತಾರೆ. ಸೊ ಎರಡೂನು ಬೇಕು. ಇವಾಗ ನಮ್ಮ ಮಕ್ಕಳನ್ನು ಅಷ್ಟೇ, ವಾತ, ಪಿತ್ತ, ಕಫ ಮೂರು ಪ್ರಕೃತಿಯವರು ಇರ್ತಾರೆ. ಇನ್ನೊಂದು ಕಾಂಬಿನೇಷನ್ ಪ್ರಕೃತಿನೇ ಬರುತ್ತೆ. ಪಿತ್ತ ಕಫ, ವಾತ ಪಿತ್ತ, ಪಿತ್ತ ವಾತ, ಈ ಕಾಂಬಿನೇಷನ್ಸ್ ಬರುತ್ತೆ. ಫೈನಲ್ ಆಗಿ ನಿನ್ನ ದೇಹದ ಒಟ್ಟು ಶಕ್ತಿನ ಅಳಿಯೋದು ಮಾಪನ ಯಾವ್ದಪ್ಪ ಅಂತಂದ್ರೆ, ಮಾಡರ್ನ್ ಸೈನ್ಸ್ ಅಲ್ಲಿ ಹೆಂಗೆ ಹೇಳ್ತಾರೆ ನಿಮ್ಮನ್ನ? ಬ್ಲಡ್ ಇಷ್ಟಿದೆ, ನಿನ್ನ ತೂಕ ಇಷ್ಟಿದೆ, ನಿನ್ನ BP ಇಷ್ಟಿದೆ ಅಲ್ವಾ, ನಿನ್ನ ಹೈಟ್ ಇಷ್ಟಿದೆ. ಅದು ನಿಮ್ಮನ್ನ ಅಳಿಯೋ ಪದ್ಧತಿ ಮಾಡರ್ನ್ ಸೈನ್ಸ್ ಅಲ್ಲಿ. ಅದೇ ನಿಮ್ಗೆ ಆಯುರ್ವೇದದಲ್ಲಿ ಅಳೆಯೋ ಪದ್ಧತಿ ಏನ್ ಗೊತ್ತಾ? ನಿನ್ನ ದೇಹದ ಪ್ರಕೃತಿ. ಫಾರ್ ಎಕ್ಸಾಂಪಲ್ ಕಫ ಪ್ರಕೃತಿ. ಕಫ ಹೆಂಗಿರ್ತಾರೆ? ಹಿಂಗಿರ್ತಾರೆ, ಈ ಬೆರಳು ತರ. ಪಿತ್ತ ಹೆಂಗಿರ್ತಾರೆ? ಈ ಬೆರಳು ತರ ಇರ್ತಾರೆ. ವಾತ ಹೆಂಗಿರ್ತಾರೆ? ಈ ಬೆರಳು ತರ ಇರ್ತಾರೆ ಅಲ್ವಾ? ಸೊ ನಿಮ್ಮ ದೇಹ ಕಫ ಪ್ರಕೃತಿ ಇಟ್ಕೊಂಡಾಗ ನೀವು ಸ್ವಲ್ಪ ಮೈಕೈ ತುಂಬಿಕೊಂಡು ಗುಂಡು ಗುಂಡಕ್ಕಿರ್ತೀರ. ನಾ ಸಣ್ಣ ಆಗ್ಬಿಡ್ಬೇಕು ಅಂದ್ರೆ ತಪ್ಪು. ಫಸ್ಟ್ ನಿನ್ನ ದೇಹದ ಪ್ರಕೃತಿನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ನಿನ್ನ ದೇಹ ಕಫ ಪ್ರಕೃತಿ ಇದೆ ಅಂದ್ರೆ ನೀನ್ ಸಣ್ಣ ಆಗೋದು ಕಷ್ಟ. ಆದ್ರೂನು ಆ ಸಣ್ಣ ಆಗಿರೋದ್ರಿಂದನೇ ತುಂಬಾ ಕಾಯಿಲೆಗಳು ಬರ್ತಾವೆ ನಿನಗೆ. ನಿನ್ನ ದೇಹ ಯಾಕಂದ್ರೆ ಒರಿಜಿನಲ್ ಆಗಿರ್ಬೇಕು. ಯಾವ್ದು ಕಫ. ನೀನ್ ಮಾಡ್ಕೊಂಡಿರೋದೇನು? ಪಿತ್ತನೋ ವಾತನೋ ಮಾಡ್ಕೊಂಡಿರ್ತೀಯ ಅಲ್ವಾ? ಸೊ ಯಾವಾಗ ನಿನ್ನ ದೇಹದ ಪ್ರಕೃತಿನ ನೀನ್ ಕಟ್ಸ್ಕೋತೀಯೋ ಆವಾಗ ನಿನ್ನ ಕಾಯಿಲೆಗಳು ಬರುತ್ತೆ. ಫಾರ್ ಎಕ್ಸಾಂಪಲ್ ನಂದು ವಾತ ಪ್ರಕೃತಿ 70 kg ಇದೀನಿ, ಇಷ್ಟೇ ಇರ್ಬೇಕು. ನಾನು ದಪ್ಪ ಆಗ್ಬೇಕಂತ 75, 78 ಮಾಡ್ಕೊಂಡ್ರೆ ಏನಾಗುತ್ತೆ? ಅದರಿಂದ ಕಾಯಿಲೆಗಳು ಬರುತ್ತೆ. ನಿನ್ನ ದೇಹ ಒರಿಜಿನಲ್ ಆಗಿ ಯಾವ ಕಾನ್ಸ್ಟಿಟ್ಯೂಷನ್ ಇರುತ್ತೋ ಅದನ್ನ ಮೇಂಟೈನ್ ಮಾಡೋದೇ ಆರೋಗ್ಯ, ಇನ್ನೇನಿಲ್ಲ ಆರೋಗ್ಯ ಅಂದ್ರೆ. ಬಟ್ ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳೋದಕ್ಕೆ ನಿಮ್ಮ ದೇಹ ಆಲ್ವೇಸ್ ತನಗೆ ತಾನೇ ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ತಾ ಇರುತ್ತೆ. ಅದನ್ನ ನೀವು ಕೆಡಿಸ್ಬಾರ್ದು.